ಹಳೆಯ ಪ್ರಿಯಕರನೊಂದಿಗೆ ನಿಶ್ಚಿತಾರ್ಥ, ಆರು ವರ್ಷದ ಪ್ರೀತಿ, ವಾಸುಕಿ ಸಾವಿಗೆ ಬಿಗ್ ಟ್ವಿಸ್ಟ್. ಈ ಫೋಟೋದಲ್ಲಿ ಕಾಣ್ತಿರುವಂತಹ ಯುವತಿಯ ಹೆಸರು ವಾಸುಕಿ. ಹೆಸರಿಗೆ ತಕ್ಕಂತೆ ಚೆಲುವೆ, ಸುಂದರಿ ಕೂಡ ಹೌದು. ಜಸ್ಟ್ ಇಪ್ಪತ್ತೈದು ವರ್ಷ ಅಷ್ಟೇ. ಜೀವನದ ಕಾಲು ಭಾಗ ಕೂಡ ಇನ್ನೂ ಪೂರ್ತಿ ಮಾಡಿಲ್ಲ. ಆದ್ರೆ ಪ್ರೀತಿ ಅನ್ನೋ ಮೋಹದ ಬಲೆಗೆ ಬಿದ್ದಿದ್ದ ವಾಸುಕಿ ಇಹ ಲೋಕವನ್ನ ತ್ಯಜಿಸಿದ್ದಾಳೆ. ಏಕೆ ಆ ಲವ್ ಸ್ಟೋರಿಯೇ ನಿಜಕ್ಕೂ ರೋಚಕ. ಮಾಜಿ ಕಾರ್ಪೊರೇಟರ್ ಮಗ ವಾಸುಕಿಯನ್ನ ಬಲಿ ಪಡೆದುಕೊಂಡಿದ್ದಾನೆ. ಹಾಗಾದ್ರೆ ಆತ ಯಾರು, ಇಬ್ಬರ ಪ್ರೀತಿಯಲ್ಲಿ ಹುಳಿ ಹಿಂಡ್ದವರು ಯಾರು ಅನ್ನೋದನ್ನ ಕಂಪ್ಲೀಟ್ ಆಗಿ ತೋರಿಸ್ತೀವಿ ನೋಡಿ. ಇದು ಆರು ವರ್ಷಗಳ ಹಿಂದಿನ ಸ್ಟೋರಿ. ವಾಸುಕಿ ಬೆಂಗಳೂರಿನಲ್ಲಿ ಲಾ ಓದ್ತಾ ಇದ್ಲು. ಇದೇ ಸಮಯದಲ್ಲಿ ಶ್ರವಂತ್ ಅನ್ನುವಂತಹ ಹುಡುಗನ ಪರಿಚಯ ಆಗುತ್ತೆ. ಆ ಪರಿಚಯ ಪ್ರೀತಿಯಾಗಿ ತಿರುಗುತ್ತೆ. ಇಬ್ಬರು ಪ್ರೇಮದ ಅಮಲಿನಲ್ಲಿ ಬೀದಿ ಬೀದಿ ಸುತ್ತಾಡ್ತಾ ಇರ್ತಾರೆ. ಆದ್ರೆ ಆ ಟೈಮಲ್ಲಿ ಈ ವಾಸುಕಿಗೆ ಆರ್ ಟಿ ನಗರದ ಮಾಜಿ ಕಾರ್ಪೊರೇಟರ್ ಮಗ ಶ್ರವಣ್ ಪರಿಚಯವಾಗ್ತಾನೆ. ವಾಸುಕಿ ನೋಡೋದಕ್ಕೂ ಕೂಡ ಸುಂದರವಾಗಿ ಇರ್ತಾಳೆ. ಮನೆ ಕಡೆ ಕೂಡ ಶ್ರೀಮಂತಿಕೆ ಇತ್ತು. ಅಪ್ಪ ಅಮ್ಮನಿಗೆ ಒಬ್ಬಳೇ ಪುತ್ರಿ ವಾಸುಕಿ. ಇದನ್ನ ತಿಳಿದುಕೊಂಡು ಮಾಜಿ ಕಾರ್ಪೊರೇಟರ್ ಮಗ ಶ್ರವಣ್ ವಾಸುಕಿ ಶ್ರವಂತ್ ಪ್ರೀತಿಗೆ ಹುಳಿಯನ್ನ ಹಿಂಡಿದ್ದ. ಇದೇ ವೇಳೆ ವಾಸುಕಿ ಜೊತೆ ಶ್ರವಣ್ ಪ್ರೀತಿಯನ್ನ ಬೆಳೆಸಿಕೊಂಡಿದ್ದ. ಇಬ್ರು ಒಬ್ರಿಗೊಬ್ರು ಆರು ವರ್ಷಗಳ ಕಾಲ ಪ್ರೀತಿಯನ್ನ ಮಾಡಿದ್ರು. ಆದ್ರೀಗ ಈ ಆರು ವರ್ಷದ ಪ್ರೀತಿಯೇ ವಾಸುಕಿಯನ್ನ ಬಲಿ ಪಡೆದುಕೊಂಡಿದೆ. ಶ್ರವಂತ್ ವಾಸುಕಿ ಜೊತೆ ಎಲ್ಲಾ ಕಡೆಗೂ ಸುತ್ತಾಡಿ ಎಂಜಾಯ್ ಮಾಡಿದ್ದಾನೆ. ಆರು ವರ್ಷ ಪ್ರೀತಿಸಿದ ನಂತರ ವಾಸುಕಿ ಮದುವೆಯಾಗುವಂತೆ ಶ್ರವಣ್ಗೆ ಪಟ್ಟು ಹಿಡಿದಿದ್ದಾಳೆ. ಆದ್ರೆ ಮದುವೆ ವಿಚಾರ ಬಂದ್ರೆ ಸಾಕು ಶ್ರವಂತ್ ಮಾರುದ್ದ ಓಡಿ ಹೋಗ್ತಿದ್ನಂತೆ. ಮದುವೆಯಾಗದೆ ಸತಾಯಿಸ್ತಾ ಇದ್ದ. ಕೊನೆಗೆ ವಾಸುಕಿ ಈ ಶ್ರವಣ್ ಸವಾಸನೆ ಬೇಡ ಅಂತ ದೂರ ಆಗ್ಬಿಟ್ಟಿದ್ಲು. ಲವ್ ಬ್ರೇಕಪ್ ಆಗಿರುವಂತಹ ವಿಚಾರವನ್ನ ವಾಸುಕಿ ತನ್ನ ತಾಯಿಯ ಬಳಿ ಹೇಳ್ಕೊಂಡಿದ್ಲು. ಹೀಗಾಗಿ ಬೇರೆ ಹುಡುಗನೊಂದಿಗೆ ಮದುವೆಗೆ ತಯಾರಿ ಕೂಡ ನಡೆದಿತ್ತು. ಆದ್ರೆ ವಾಸುಕಿ ಮೊದಲ ಪ್ರಿಯಕರ ಶ್ರವಂತ್ ಜೊತೆ ಮದುವೆಯಾಗೋದಾಗಿ ಪೋಷಕರಿಗೆ ತಿಳಿಸಿದ್ಲು. ಅದಕ್ಕೆ ಪೋಷಕರು ಕೂಡ ಒಪ್ಪಿಗೆಯನ್ನ ಸೂಚಿಸಿದ್ರು. ಅಲ್ಲದೆ ವಾಸುಕಿ ಹಾಗೂ ಶ್ರವಂತ್ಗೆ ನಿಶ್ಚಿತಾರ್ಥ ಕೂಡ ನಡೆದಿತ್ತು. ಮದುವೆ ಕಾರ್ಡ್ ಕೂಡ ಪ್ರಿಂಟ್ ಆಗಿತ್ತು. ಮನೆಯಲ್ಲಿ ಮದುವೆಯ ಸಂಭ್ರಮದ ವಾತಾವರಣ ಮನೆ ಮಾಡಿತ್ತು. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಮದುವೆಯಾಗಬೇಕಾಗಿತ್ತು. ಆದ್ರೆ ಆಗಸ್ಟ್ ಇಪ್ಪತ್ತೆರಡರಂದು ವಾಸುಕಿ ಹೆಣವಾಗಿ ಬಿದ್ಬಿಟ್ಟಿದ್ಲು. ಮನೆಯವರಿಗೆಲ್ಲ ಗಾಬರಿ, ಏನಾಯ್ತು, ಯಾಕೆ ಸೂಸೈಡ್ ಮಾಡ್ಕೊಂಡ್ಲು ಅನ್ನೋದೇ ಗೊತ್ತಾಗಿರ್ಲಿಲ್ಲ. ಕೊನೆಗೆ ವಾಸುಕಿ ಮೃತದೇಹವನ್ನ ಅಂತ್ಯ ಸಂಸ್ಕಾರ ಕೂಡ ಮಾಡಿದ್ರು. ಆದ್ರೆ ಅಂತ್ಯ ಸಂಸ್ಕಾರದ ದಿನ ಗೊತ್ತಾಯ್ತು ಅದೊಂದು ಘನಘೋರ ಸತ್ಯ. ಮಗಳು ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ಲು ಅನ್ನೋದೇ ಪೋಷಕರ ಯಕ್ಷ ಪ್ರಶ್ನೆಯಾಗಿತ್ತು. ಆದ್ರೆ ವಾಸುಕಿಯ ಸ್ನೇಹಿತರು ಮನೆಗೆ ಬಂದಾಗ ಆತ್ಮಹತ್ಯೆಯ ಕಾರಣ ಬಹಿರಂಗವಾಗಿದೆ.
ಮದುವೆ ಫಿಕ್ಸ್ ಆದ ನಂತರ ಆರ್ಟಿ ನಗರದ ಮಾಜಿ ಕಾರ್ಪೊರೇಟರ್ ಮಗ ಶ್ರವಣ್ ವಾಸುಕಿಗೆ ಕಿರುಕುಳವನ್ನ ಕೊಡ್ತಾ ಇದ್ನಂತೆ. ಮೊಬೈಲ್ಗೆ ಅಶ್ಲೀಲ ಮೆಸೇಜ್ ಅನ್ನ ಕಳಿಸ್ತಿದ್ದು ಪತ್ತೆಯಾಗಿದೆ. ಹೀಗಾಗಿ ಪುತ್ರಿ ವಾಸುಕಿ ಸಾವಿಗೆ ಶ್ರವಣ್ ಕಾರಣ ಅಂತ ವಾಸುಕಿಯ ತಾಯಿ ವೆಂಕಟ ಲಕ್ಷ್ಮಿ ಆರೋಪವನ್ನ ಮಾಡಿದ್ದಾರೆ. ವಾಸುಕಿ ಅವರ ತಾಯಿ bengaluru ಇನ ಮಾಗಡಿ ರೋಡ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ. ಶ್ರವಣ್ ವಿರುದ್ಧ ಎಫ್ಐಆರ್ ಕೂಡ ದಾಖಲೆಯಾಗಿತ್ತು. ಅದೇ ಪೊಲೀಸರು ಒತ್ತಡಕ್ಕೆ ಮಣಿದು ಶ್ರವಣ್ನನ್ನ ಬಂಧಿಸುವುದು ಇರಲಿ, ವಿಚಾರಣೆಗೂ ಕೂಡ ಕರೆತರಲಿಲ್ಲ. ಆರೋಪಿಯ ತಂದೆ ಪ್ರಭಾವಿಯಾಗಿರುವುದರಿಂದ ಪೊಲೀಸರು ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ ಅಂತ ನೊಂದ ವಾಸುಕಿ ತಾಯಿ ಅಳಲನ್ನ ತೋಡ್ಕೊಂಡಿದ್ದಾರೆ. ಒಟ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವ ವಾಸುಕಿಯ ಆತ್ಮಕ್ಕೆ ಹಾಗೂ ನೊಂದಿರುವಂತಹ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾಗಿದೆ.
ಕರ್ನಾಟಕ ಟಿವಿ ಆರನೇ ವರ್ಷ ಪೂರೈಸಿ ಏಳನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಇದೇ ಥರ ಒಳ್ಳೊಳ್ಳೆಯ ನ್ಯೂಸನ್ನು ಜನರಲ್ಲಿ ತಲುಪಿಸುವಲ್ಲಿ ಯಶಸ್ವಿಯಾಗಲಿ, ನಿಮಗೆ ತುಂಬ ಒಳ್ಳೆಯದಾಗಲಿ. ಕಂಗ್ರ್ಯಾಚುಲೇಷನ್ಸ್.
ಪ್ರತಿ ಸರಿನೂ ವಿಶೇಷವಾದ ಸಿನಿಮಾ ಸುದ್ದಿ ಇಟ್ಕೊಂಡು ಎಲ್ಲವನ್ನೂ ವಿಚಾರವಾಗಿ ಮಾತಾಡಿಕೊಂಡು ಆರನೇ ವರ್ಷ ಮುಗಿಸಿ ಏಳನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಇಡೀ ತಂಡಕ್ಕೆ ಮತ್ತು ನಿಮ್ಮ ಟಿ ವಿ ಮಾಧ್ಯಮದಿಂದ ನಮ್ಮ ಇವತ್ತು ಸಿನಿಮಾಗಳು ಓಡೋದಕ್ಕೆ ಎಲ್ಲ ಥರದ ಸಹಾಯಗಳಾಗಿ ತಮ್ಮ ಸಹಾಯ ನಾವು ಯಾವತ್ತೂ ಮರೆಯೋದಿಲ್ಲ. All the best Karnataka T V.
ಆರು ವರ್ಷವನ್ನು ಪೂರೈಸಿ ಏಳನೇ ವರ್ಷಕ್ಕೆ ಕಾಲಿಡುತ್ತಿರುವ ಕರ್ನಾಟಕ ಟಿವಿಗೆ ನನ್ನ ಕಡೆಯಿಂದ ಶುಭಾಶಯಗಳು.
ಕರ್ನಾಟಕ ಟಿವಿ ಬಹಳ ಒಳ್ಳೆ ಜರ್ನಲಿಸಮ್ ಮಾಡ್ತಾ ಇದೆ. ರಾಜಕೀಯ ವಿಚಾರಗಳನ್ನು ಅನೇಕ ರಾಜಕಾರಣಿಗಳಿಗೆ ಮಾತಾಡೋಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಹೊಸ ಒಂದು ಅಸ್ಪೈರಿಂಗ್ ರಾಜಕಾರಣಿಗಳಾಗಿರ್ಬೋದು ಅಥವಾ ಇರೋ ರಾಜಕಾರಣಿಗಳು ಅವರ ವಿಚಾರಗಳು ಗೊತ್ತು ಮಾಡ್ಕೊಳ್ಳೋಕ್ಕೆ ಕರ್ನಾಟಕ ಕರ್ನಾಟಕ ಟಿವಿ ಭಾಳ ಚೆನ್ನಾಗಿ ಮಾಡ್ತಾ ಇದೆ.
ಆ ಭಗವಂತ ಕರ್ನಾಟಕ ಟಿವಿಗೆ ಹಾಗೂ ಅಲ್ಲಿ ಕೆಲಸ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಸಾಕಷ್ಟು ಯಶಸ್ಸನ್ನು ಕಲ್ಪಿಸ್ಲಿ ಅಂತ ನಾನು ಮನಸಾರೆ ಆಶಿಸ್ತೀನಿ.
ನಾನು ನಿಮ್ಮ ಅಚ್ಚುಮೆಚ್ಚಿನ ನಟಿ ಸಂಜನಾ ಗಲ್ರಾಣಿ. ಆರನೇ ವರ್ಷ ಮುಗಿಸ್ಬಿಟ್ಟು ಈಗ ಏಳನೇ ವರ್ಷಕ್ಕೆ ಅವರು ಪ್ರಾರಂಭ ಮಾಡಿದ್ದಾರೆ.
ಸೊ ಕರ್ನಾಟಕ ಟಿವಿ ಆರನೇ ವರ್ಷ ಮುಗಿಸಿ ಏಳನೇ ವರ್ಷಕ್ಕೆ ಕಾಲಿಡ್ತಾ ಇದೆ.
ಕರ್ನಾಟಕ ಟಿವಿ ಆರನೇ ವರ್ಷ ಕಂಪ್ಲೀಟ್ ಆಗಿ ಏಳನೇ ವರ್ಷಕ್ಕೆ ಬೀಳ್ತಾ ಇದೆ ಅಂದ್ರೆ, so first of all congratulations.
Karnataka ಟಿವಿಗೆ ಆರು ವರ್ಷ ತುಂಬಿ ಏಳು ವರ್ಷ ನಡೀತಾ ಇದೆ.
ನಮ್ಮ ಕರ್ನಾಟಕ ಟಿವಿ ಆರು ವರ್ಷ ಮುಗಿಸಿ ಏಳು ವರ್ಷ ಕಾಲಿಡ್ತಾ ಇದೆ.
ಆರನೇ ವರ್ಷವನ್ನ ಯಶಸ್ವಿಯಾಗಿ ಮುಗಿಸಿ ಈಗ ಏಳನೇ ವರ್ಷಕ್ಕೆ ಕಾಲಿಡುತ್ತಿರುವಂತಹ
ಕರ್ನಾಟಕ ಟಿವಿ ಆರು ವರ್ಷ ಪೂರೈಸಿ ಈಗ ಏಳನೇ ವರ್ಷಕ್ಕೆ ಕಾಲಿಡ್ತಾ ಇದೆ.
ಆರು ವರ್ಷ ಪೂರೈಸಿ ಏಳನೇ ವರ್ಷಕ್ಕೆ ದಾಖಲಾಗಿರುತ್ತಿರುವ ಕರ್ನಾಟಕ ಟಿವಿ.
ವಿಷಯ ಏನು ಅಂದರೆ, ನಮ್ಮ ಕರ್ನಾಟಕ ಟಿವಿ ತುಂಬಾನೇ ಫೇಮಸ್ ಆಗಿದೆ. ಇದು ಆರನೇ ವರ್ಷ ಪೂರೈಸಿ ಏಳನೇ ವರ್ಷಕ್ಕೆ ಕಾಲಿಡ್ತಿದೆ.
ಕರ್ನಾಟಕ ಟಿವಿ ಯಶಸ್ವಿಯಾಗಿ ಆರನೇ ವರ್ಷವನ್ನ ಪೂರೈಸಿ ಏಳನೇ ವರ್ಷಕ್ಕೆ ಕಾಲಿಡ್ತಾ ಇದೆ.
ಆರನೇ ವರ್ಷ ಪೂರೈಸಿ ಏಳನೇ ವರ್ಷಕ್ಕೆ ಕಾಲಿಡುತ್ತಿರುವಂತಹ ಕರ್ನಾಟಕ ಟಿವಿಗೆ ಶುಭಾಶಯಗಳು.
ಆರು ವರ್ಷಗಳನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಈಗ ಏಳನೇ ವಸಂತಕ್ಕೆ ಕಾಲಿಡ್ತಿದ್ದೀರಿ.
ಆರನೇ ವರ್ಷವನ್ನ ಯಶಸ್ವಿಯಾಗಿ ಪೂರೈಸಿ ಇದೀಗ ಏಳನೇ ವರ್ಷಕ್ಕೆ ಕಾಲಿಡುತ್ತಿರುವ ಕರ್ನಾಟಕ ಟಿವಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು.
ಸತತ ಆರು ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿ ಏಳನೇ ವರ್ಷಕ್ಕೆ ಕರ್ನಾಟಕ ಟಿವಿ ಯೂಟ್ಯೂಬ್ ಚಾನೆಲ್ ಕಾಲಿಡ್ತಾ ಇದೆ.
ಆರು ವರ್ಷಗಳ ಯಶಸ್ವಿ ಪಯಣವನ್ನು ಮುಗಿಸಿ ಏಳನೇ ವರ್ಷಕ್ಕೆ ಕಾಲಿಡ್ತಿರುವಂತಹ ಕರ್ನಾಟಕ ಟಿವಿ ಚಾನೆಲ್ಗೆ ಶುಭಾಶಯಗಳು.